ನಾವು ದೇವ್ರನ್ನ ಹೇಗೆ ನಂಬ್ತೀವೋ ಹಾಗೆ ಈ ದೆವ್ವ, ಭೂತ ಈ ರೀತಿ ಹಲವಾರು ಒಂದು ರೀತಿಯ ಆ ದಿವ್ಯಾನುಭವ ಆಗಿರ್ಬೋದು ಅಥವಾ ಮಾಟ ಮಂತ್ರ ಆಗಿರ್ಬೋದು, ಹೀಗೆ ಎಲ್ಲದನ್ನು ಕೂಡ ನಾವು ನಂಬ್ತೀವಿ. ಹಾಗೆ ಮಾಟ ಮಂತ್ರ ಮಾಡಿಸೋದಾಗಿರ್ಬೋದು, ವಶೀಕರಣ ಮಾಡೋದಾಗಿರ್ಬೋದು, ಇದರಿಂದ ನಾವೆಲ್ಲರೂ ಕೂಡ ನೊಂದಿರ್ತೀವಿ ಒಂದಲ್ಲ ಒಂದ್ ಕ್ಷಣ. ಈ ವಶೀಕರಣ ಮಾಡಿ ಮದ್ವೆ ಮಾಡಿಸೋದಾಗಿರ್ಬೋದು ಅಥವಾ ಅವ್ರಿಗೇನೋ ತೊಂದರೆ ಮಾಡೋದಾಗಿರ್ಬೋದು, ಈ ರೀತಿ ಹಲವಾರು ಸುದ್ದಿಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಶೀಕರಣ ಅಂದ್ರೆ ಏನು, ಈ ವಶೀಕರಣ ಆಗೋದು ಹೇಗೆ, ಇದರಿಂದ ಹೊರಬರೋದು ಹೇಗೆ, ಈ ರೀತಿಯ ಎಲ್ಲಾ ಅಂಶಗಳನ್ನ ಇವತ್ತು ನಮ್ಗೆ ಈ ಕಾರ್ಯಕ್ರಮದಲ್ಲಿ ಗುರೂಜಿಯವರು ಹಂಚ್ಕೊಂತಾರೆ ಇದಕ್ಕೆ ಪರಿಹಾರನ. ಅದಕ್ಕಿಂತ ಮುಂಚೆ ಗುರೂಜಿಯವರನ್ನ ಸ್ವಾಗತ ಮಾಡ್ಕೊಳ್ಳೋಣ ಕಾರ್ಯಕ್ರಮಕ್ಕೆ. ನಮ್ಮೊಟ್ಟಿಗಿದ್ದಾರೆ ವಂಶ ಪಾರಂಪರಿಕ ಜ್ಯೋತಿಷ್ಯರು ಹಾಗೆ ಶ್ರೀ ತ್ರಿಕಾಲ ಜ್ಯೋತಿಷ್ಯರು ಆಗಿದ್ದಂತಹ ಪಂಡಿತ್ ನಾಗೇಶ್ ಗುರೂಜಿಯವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೌ ವಾಗರ್ತಃ ಪತಿಪತೆಯ ಜಗತಃ ಪಿತರ್ ವಂದೇ ಪಾರ್ವತಿ ಪರಮೇಶ್ವರೌ.
ಗುರೂಜಿ, ಮೊದಲಿಗೆ ಈ ಮಾಟ ಮಂತ್ರದಿಂದ ನೊಂದಿರ್ತಾರೆ, ಇವರಿಗೆ ಹೇಗೆ ಅದರಿಂದ ಹೊರಗಡೆ ಬರೋದು ಅಥವಾ ಅವ್ರಿಗೆ ಏನ್ ಸಲಹೆ ಕೊಡ್ತೀರಾ ಜ್ಯೋತಿಷ್ಯದ ಪ್ರಕಾರ?
ಜ್ಯೋತಿಷ್ಯದ ಆಧಾರದ ಮೇರೆಗೆ ನಮ್ಮ ಪೂರ್ವಜರಿಂದ ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಸಮಸ್ಯೆಗಳು ಅಂದರೆ ಕಷ್ಟಗಳನ್ನು ಹೊತ್ಕೊಂಡು ಬಂದಂತಹ ಸ ಜನಗಳಿಗೆ ಯಾವ ರೂಪದಲ್ಲಿ ಅವರಿಗೆ ಪರಿಹಾರ ಮಾರ್ಗ ಕಂಡುಕೋಬೇಕು, ಯಾವ ರೂಪದಲ್ಲಿ ಅವರಿಗೆ ಪರಿಹಾರ ಅನ್ನುವಂಥದ್ದು ಕೊಡಬೇಕು ಮತ್ತು ಅದನ್ನು ಹೇಗೆ ಎಷ್ಟು ದಿನದ ಒಳಗಡೆ ಅಂದರೆ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಹಿಂದೆ ನಡೆದಿದ್ದು, ಇವಾಗ ನಡೀತಾ ಇರುವುದು, ಮುಂದೆ ಹೇಳುವಂಥದ್ದು ಅನ್ನೋದಕ್ಕಿಂತ ಮುಂದೆ ಏನು ಅಡೆತಡೆಗಳು ಅನ್ನುವಂಥದ್ದು ಬರ್ತಾ ಇದೆ. ಜ್ಯೋತಿಷ್ಯದ ಆಧಾರದ ಮೇಲೆ ಕುಂಡಲಿನಲ್ಲಿ ಮುಂದಿನ ಗ್ರಹಗತಿಗಳ ಗೋಚರ ಫಲದಿಂದ ಮುಂದೆ ಆಗುವಂತಹ ಸಮಸ್ಯೆಗಳನ್ನು ಎದುರ ಎದು ಹೇಗೆ ಎದುರಿಸಬೇಕು, ಅದನ್ನು ಹೇಗೆ ಸ್ಟಾಪ್ ಮಾಡಬೇಕು ಅನ್ನುವಂಥದ್ರ ಮುಖಾಂತರದಿಂದ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ತಿಳಿದುಕೊಂಡು ಅವುಗಳಿಗೆ ತಕ್ಕಂತೆಯೇ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೊಡ್ತಾ ಬಂದಾದ ಬಂದಾಗ ಅವುಗಳಿಗೆ ತಕ್ಕಂತೆಯೇ ಆದಂತಹ ಮಂತ್ರಗಳು, ಯಂತ್ರಗಳು, ತಂತ್ರಗಳು ಇವುಗಳ ರೂಪಗಳಲ್ಲಿ ಸಂಪೂರ್ಣವಾಗಿ ತನ್ನ ಫಲಾಫಲಗಳನ್ನು, ಬಲಗಳನ್ನು ಹೇಗೆ ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನುವಂಥದ್ದನ್ನು ಈ ಗಿಡಮೂಲಿಕೆಗಳಿಂದ ಮತ್ತು ಯಂತ್ರಗಳಿಂದ, ಮಂತ್ರಗಳಿಂದ ಎಲ್ಲವನ್ನೂ ಕೂಡ ಸಿದ್ಧಿಪಡಿಸಿಕೊಂಡು ಅವುಗಳನ್ನು ಬರುವಂತಹ ಅಡಚಣೆಗಳನ್ನು, ಮುಂದೆ ಬ ಆಗ್ತಾ ಇರುವಂತಹ ಒಂದು ಘಟನೆಗಳನ್ನು ತಪ್ಪಿಸುವುದಕ್ಕೋಸ್ಕರ ಈ ಯಂತ್ರ ಮಂತ್ರ ಪ್ರಕರಣಗಳನ್ನು ಸಿದ್ಧಿ ಮಾಡಿಕೊಂಡ್ರು.
ಗುರೂಜಿ, ಇವಾಗ ತಂತ್ರ ಮಂತ್ರ ಅಥವಾ ಈ ಜ್ಯೋತಿಷ್ಯದ ಇವೆಲ್ಲಾದ್ರೂ ನಡುವೆ ಇರುವಂತಹ ವ್ಯತ್ಯಾಸ ಹೇಳೋದಾದ್ರೆ?
ಜ್ಯೋತಿಷ್ಯ ಶಾಸ್ತ್ರದ ಆರಾಧನೆ ಮೇರೆಗೆ ಯಂತ್ರ ಮಂತ್ರ ಪ್ರಕರಣಗಳು ಅಂತಂದ್ರೆ, ಯಂತ್ರಗಳು ಅಂತಂದ್ರೆ ಪ್ರತಿಯೊಂದು ವಿಷಯಕ್ಕೂ ಸಂಬಂಧಿಸಿದಂತಹ ತನ್ನದೇ ಆದಂತಹ ಯೋಗ ಬಲವನ್ನು ಹೇಗೆ ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನುವಂಥದ್ದು ಯಂತ್ರಗಳು ಅನ್ನುವಂಥದ್ದು ಬರುತ್ತದೆ. ಈ ಮಂತ್ರಗಳು ಅಂತಂದ್ರೆ ಮಂತ್ರಗಳಂದ್ರೆ ತನ್ನದೇ ತನ್ನದೇ ಆದಂತಹ ಬೀಜ ಮಂತ್ರಗಳಿಗೆ ತನ್ನದೇ ಆದಂತಹ ಬೀಜ ಮಂತ್ರಗಳಿಗೆ ತನ್ನ ಬೀಜ ಮಂತ್ರಗಳನ್ನು ವಶಪಡಿಸಿಕೊಂಡು ಯಾವ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೊಡಬೇಕು ಅದನ್ನ ಆಲೋಚನೆಗಳ ಮುಖಾಂತರದಿಂದ ತನ್ನ ಬೀಜ ಮಂತ್ರಗಳನ್ನು ಸಿದ್ಧಪಡಿಸಿಕೊಂಡು ಮತ್ತು ಯಾವ ವ್ಯವಹಾರಕ್ಕೆ ಮತ್ತು ಯಾವ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೊಡಬೇಕಾಗಿರುತ್ತೆ ಅದೇ ಯಂತ್ರಗಳು, ಮಂತ್ರಗಳು. ಮತ್ತು ತಂತ್ರ ಕುತಂತ್ರ ಅಂತಂದ್ರೆ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ಯಾವ ರೂಪದಲ್ಲಿ ಅದಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬೇಕು ಮತ್ತು ಬರುವಂತಹ ಸಮಸ್ಯೆಗಳನ್ನು ಅದನ್ನು ಡೈವರ್ಷನ್ ಮಾಡಬೇಕು. ಅಂತಂದ್ರೆ ನಮಗೆ ಅದು ಎಫೆಕ್ಟ್ ಆಗಬಾರ್ದು, ಅದನ್ನ ಯಾವ ರೂಪದಲ್ಲಿ ಅದನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ತನಗೂ ಮತ್ತು ಯಾರು ಮನೆ ಕುಟುಂಬಕ್ಕೆ ಸಮಸ್ಯೆಗಳಲ್ಲಿ ನರಳುತ್ತಾ ಇರ್ತಾರೋ ಅವ್ರಿಗೂ ಕೂಡ ಪ್ರೊಟೆಕ್ಟ್ ಮಾಡುವಂಥದ್ದೇ ಈ ಯಂತ್ರ ಮಂತ್ರ ಪ್ರಕರಣಗಳ ಮುಖಾಂತರದಿಂದ ಇಂದ್ರಜಾಲ ಮಹೇಂದ್ರಜಾಲ ಅನ್ನುವಂಥದ್ದು ಒಂದು ವಿದ್ಯೆ. ಅಂದ್ರೆ ಮನೆ ಕುಟುಂಬದಲ್ಲಿ ಆಗ್ತಾ ಇರುವಂತಹ ಸಾವು ನೋವುಗಳಾಗಿರ್ಬೋದು ಮತ್ತು ಪ್ರಾಣಿ ಪಕ್ಷಿಗಳಿಗೆ ಹಾಗೂ ಸಾಕು ಪ್ರಾಣಿಗಳಿಗೂ ಆಗ್ತಾ ಇರುವಂತಹ ಸಾವು ನೋವು ಆಗಿರ್ಬೋದು, ಮನೆ ಕುಟುಂಬದಲ್ಲಿ ಆಗ್ತಾ ಇರುವಂತಹ ವಾಮಾಚಾರದಿಂದ ಆಗ್ತಾ ಇರುವಂತಹ ಮನೆ ಅಡೆತಡೆ ಆಗ್ತಾ ಇದೆಯಾ, ಇಲ್ಲ ಹಣಕಾಸಿನಲ್ಲಿ ಸಮಸ್ಯೆಗಳಾಗ್ತಾ ಇದೆಯಾ, ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳಾಗ್ತಾ ಇದೆಯಾ, ಡೈವರ್ಸ್ವರೆಗೂ ಹೋಗ್ತಾ ಇದೆಯಾ, ಮತ್ತು ಸಂತಾನ ಫಲ ಅನ್ನುವಂಥದ್ದು ಸಿಗ್ತಾ ಇದೆಯಾ, ಇವೆಲ್ಲವನ್ನು ಕೂಡ ವಾಮಾಚಾರದಿಂದ ಆಗ್ತಾ ಇರುವಂತಹ ಅನಾರೋಗ್ಯಕ್ಕೆ ಪೀಡಾಗಿರುವಂತಹ ಒಂದು ಕಷ್ಟವನ್ನು, ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಅದನ್ನು ವಿಶ್ಲೇಷಣೆ ಮಾಡಿ, ಅಂತಂದ್ರೆ ಯಾವ ರೂಪದಲ್ಲಿ ಬಂದಿದ್ದಾರೆ, ಅಂದ್ರೆ ಯಾವ ಮಂತ್ರಗಳಿಂದ ಬಂದಿ ಆಗಿದೆ ಮತ್ತು ಸ್ವಂತದವರಿಂದ ಆಗಿದೆಯಾ ಮತ್ತು ಕುಲದ ಕುಲದವರಿಂದ ಆಗಿದೆಯಾ ಅಥವಾ ಸ್ನೇಹಿತರಿಂದ ಆಗಿದೆಯಾ, ಸಹಪಾಠಿಗಳಿಂದ ಆಗಿದೆಯಾ, ಯಾರಿಂದ ಆಗಿದೆಯಾ, ಯಾವ ಉದ್ದೇಶಪೂರ್ವಕಗೋಸ್ಕರ ಮಾಡಿದ್ದಾರೆ ಈ ಮಾಟ ಮಂತ್ರ ಅನ್ನುವಂಥದ್ದು, ವಾಮಾಚಾರ ಅನ್ನುವಂಥದ್ದು, ಅದನ್ನ ಸಂಪೂರ್ಣ ಫಸ್ಟ್ ತಿಳ್ಕೋಬೇಕು. ಯಾವ ವಿಧಾನದಿಂದ ಮಾಡಿದ್ದಾರೆ ಅನ್ನುವಂಥದ್ದು ತುಂಬಾ ವಿಧಾನಗಳಿದಾವೆ ಇದನ್ನ. ಹಾಗೆ ಅದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳದಿರ ನಾವು ಮಶಾಣ ಸಿದ್ಧಿಗಳಾಗಿ ಬಲಿ ಕೊಟ್ಟು ಪೂಜೆಗಳು ಮಾಡಬೇಕಾಗಿರುವಂಥದ್ದು ಇರ್ತವೆ ಮತ್ತು ದಾನಗಳು ಕೊಟ್ಟು ಪೂಜೆಗಳು ಮಾಡಬೇಕಾಗಿರುವಂಥದ್ದು ಇರ್ತವೆ ಮತ್ತು ಯಾವ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳ್ತೀವಲ್ಲ, ಹಾಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ಯಾವ ರೂಪದಲ್ಲಿ ಇದು ಯಂತ್ರಮಂತ್ರಗಳ ಪ್ರಕರಣಗಳು ಆಗಿದ್ದಾವೆ ಅಂದ್ರೆ ಮನೆ ಕುಟುಂಬಕ್ಕೆ ವಾಮಾಚಾರ ಅನ್ನುವಂಥದ್ದು ಯಾವ ಉದ್ದೇಶಕ್ಕೋಸ್ಕರ ಆಗಿದ್ದಾವೆ ಮತ್ತು ಯಾವ ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಒಂದು ಆತ್ಮದ ಒಂದು ಫಲದಿಂದ ಒಂದು ನಷ್ಟ ಅಂದ್ರೆ ಈಡೇರಿಸ್ಕೊಂಡಿರೋದಿಲ್ಲ, ಆ ಖುಷಿ ಒಂದು ಸಂತೋಷ ಅನ್ನುವಂಥದ್ದು ಅವನ ಜೀವನಕ್ಕೆ ಏನ್ ಬೇಕಾಗಿರುವಂಥದ್ದು ಅದನ್ನ ಈಡೇರಿಸ್ಕೊಂಡಿರೋದಿಲ್ಲ. ಆವಾಗ ಈ ಮಾಟಮಂತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರಗಳು ಕುತಂತ್ರಗಳು ಯಾರು ಕಲ್ತಿರ್ತಾರೆ ವಿದ್ಯಾ ಇಂದ್ರಜಾಲ ಮಹೇಂದ್ರ ಜಾಲವನ್ನು, ಆ ಆತ್ಮವನ್ನು ಹಿಡಿದಿಟ್ಟುಕೊಂಡು ಪ್ರಯೋಗಗಳ ಮುಖಾಂತರವಾಗಿ ಬಿಡುವಂಥದ್ದು ಇದು ಒಂದು ತಂತ್ರ.
ಇದನ್ನ ಸಂಪೂರ್ಣವಾಗಿ ಹರಿದು ಕುಡಿದುಕೊಂಡಿರೋರ್ಗೆ ಮಾತ್ರನೇ ಮಾಟ ಮಂತ್ರ ಈಗಿನ ಕಾಲದಲ್ಲಿ ಮಾಡೋಕೆ ಸಾಧ್ಯವಾಗುತ್ತದೆ. ಮತ್ತು ಗಿಡಮೂಲಿಕೆಗಳು, ಪ್ರತಿಯೊಂದು ಗಿಡಮೂಲಿಕೆಗಳನ್ನು ಮುಟ್ಟಿದ ತಕ್ಷಣನೇ ಅಥವಾ ಅದರ ಗಂಧ ಸ್ಮೆಲ್ ನೋಡಿದ ತಕ್ಷಣನೇ ಎಲೆಯಿಂದ ಆಗಿರ್ಬೋದು, ಹಣ್ಣಿನಿಂದ ಆಗಿರ್ಬೋದು, ಕಾಯಿಂದ ಆಗಿರ್ಬೋದು, ತೊಗಟೆಯಿಂದ ಆಗಿರ್ಬೋದು ಅಥವಾ ಬೇರಿಂದ ಆಗಿರ್ಬೋದು, ಪ್ರತಿಯೊಂದು ಗಿಡಮೂಲಿಕೆಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾಟ ಮಂತ್ರಕ್ಕೆ ಯೂಸ್ ಆಗುವಂತಹ ಒಂದು ಪವರ್, ಒಂದು ಕನೆಕ್ಟಿವಿಟಿ, ಒಂದು ಎನರ್ಜಿ ಇರುತ್ತದೆ. ಅವರು ವಿಶೇಷವಾಗಿ ಯಾರು ಮಾಟ ಮಂತ್ರ ಮಾಡ್ತಾರೋ ಅಥವಾ ಅಂಜನ ಹಾಕಿ ನೋಡುವಂಥದ್ದು ಕೂಡ ಒಂದು ವಿದ್ಯೆ. ಈ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ನಾವು ತಿಳ್ಕೋಬೇಕು ಅಂತಂದಾಗ ಅಮಾವಾಸ್ಯೆನಲ್ಲಿ ಹುಟ್ಟಿದಾರ, ಪೌರ್ಣಮಿನಲ್ಲಿ ಹುಟ್ಟಿದಾರ, ಇದರ ಪ್ರಭಾವದ ಮೇರೆಗೆ ಮಾಟಮಂತ್ರ ಮಾಡುವವರ ಗುರು ವಿದ್ಯೆ ಗುರುಗಳ ಮುಖಾಂತರದಿಂದ ಗುರು ವಿದ್ಯೆ ಅನ್ನುವಂಥದ್ದು ಕಲ್ತುಕೊಂಡಾಗ ಈ ವಾಮಾಚಾರ ಪ್ರಯೋಗ ಅನ್ನುವಂಥದ್ದು ಯಾರು ಮಾಡಿದಾರೋ ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಕೊಡುವುದಕ್ಕೆ ಸುಲಭವಾಗುತ್ತದೆ.
ಗುರುಜಿ, ಇವಾಗ ನಾವು ವಶೀಕರಣ ಆಗಿರ್ತೀವಿ ಅಂತ ಅನ್ಕೊಂಡ್ರೆ ಬಹುಶಃ ಯಾರೋ ವಶೀಕರಣ ಆಗಿರ್ತಾರೆ, ಯಾರೋ ಅವ್ರ ಮೇಲೆ ಈ ಮಾಟ ಮಂತ್ರ ಈ ರೀತಿ ಎಲ್ಲ ಮಾಡ್ಸಿರ್ತಾರೆ. ಅದನ್ನ ಅವ್ರು ಹೇಗೆ ಕಂಡಿಡ್ಕೊಬಹುದು, ಹೇಗೆ ಅವ್ರಿಗೆ ಗೊತ್ತಾಗುತ್ತೆ ಮಾಟ ಮಂತ್ರ ಮಾಡ್ಸಿದ್ದಾರೆ ನಮ್ಮ ಮೇಲೆ ಅನ್ನೋದು?
ಮುಖ್ಯವಾಗಿ ಇಲ್ಲಿ ಮೊದಲು ತಿಳ್ಕೋಬೇಕು, ವಶೀಕರಣ ಅನ್ನುವಂಥದ್ದು ಪಾರ್ಟೇ ಬೇರೆ, ಮಾಟಮಂತ್ರ ಅನ್ನುವಂಥದ್ದೇ ಬೇರೆ. ಈ ಮಾಟಮಂತ್ರ ಅನ್ನುವಂಥದ್ರಿಂದ ಯಾವುದನ್ನು ಕೂಡ ಉದ್ಧಾರಕ್ಕೋಸ್ಕರ ಮಾಡುವಂಥದ್ದಲ್ಲ. ಯಾಕಂತಂದ್ರೆ ಈ ಮಾಟಮಂತ್ರ ಅನ್ನುವಂಥದ್ದೇ ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುವಂಥದ್ದು. ಒಂದು ಗಂಡ ಹೆಂಡತಿರ ಸಮಸ್ಯೆಗಳಿರ್ಬೋದು, ಅಂದರೆ ಯಾವುದೋ ಒಂದು ಇಷ್ಟಪಟ್ಟಂತಹ ವ್ಯಕ್ತಿನ ನಾವು ವಶಪಡಿಸ್ಕೋಬೇಕು ಅನ್ನುವಂಥದ್ದು, ಮಾಡಬೇಕು ಅನ್ನುವಂಥದ್ದು ವಶೀಕರಣಕ್ಕೆ ಸಂಬಂಧಪಡುವಂಥದ್ದು. ಅಲ್ಲಿ ಮಾಟಮಂತ್ರ ಬರೋದಿಲ್ಲ. ಮಾಟಮಂತ್ರ ಅಂತಂದ್ರೆ ಇಡೀ ಜೀವನಾಂಶ ಅನ್ನುವಂಥದ್ದು ಮಾಡುವವನಿಗೂ ಕೂಡ ಎಫೆಕ್ಟ್ ಆಗುತ್ತದೆ, ಮಾಡಿಸ್ಕೊಳ್ಳೋರ್ಗೂ ಕೂಡ ಎಫೆಕ್ಟ್ ಆಗುತ್ತದೆ. ಅದು ಸುಮ್ ತುಂಬ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಮಾಡಬೇಕಾಗಿರುವಂತಹ, ಫಸ್ಟೇ ಹೇಳುತ್ತದೆ ಇಂದ್ರಜಾಲ ಮಹೇಂದ್ರಜಾಲ ಅಂತ ಪ್ರಯೋಗ ಅಂತಂದ್ರೆ ಆತ್ಮಕ್ಕೂ ದೇಹಕ್ಕೂ ಸಂಬಂಧಪಡುವಂಥದ್ದು ಒಂದು ಕನೆಕ್ಟಿವಿಟಿ ಏನಿರುತ್ತದ ಅದನ್ನ ಬೇರ್ಪಡಿಸುವಂಥದ್ದೇ ಈ ಇಂದ್ರಜಾಲ ಮಹೇಂದ್ರಜಾಲ ಅನ್ನುವಂಥದ್ದು. ಇಲ್ಲದೆ ಇರೋ ಸಮಸ್ಯೆನ ಹುಟ್ಟಾಕುವಂಥದ್ದೇ ಇಂದ್ರಜಾಲ ಮಹೇಂದ್ರಜಾಲ ಈ ಮಾಟ ಮಂತ್ರ ಪ್ರಯೋಗ ಅನ್ನುವಂಥದ್ದು. ಈ ಒಂದು ಕುಟುಂಬನ ಒಂದು ಸಂಪೂರ್ಣವಾಗಿ ಬೇರ್ಪಡೆ ಬೇರ್ಪಡಿಸುವಂಥದ್ದು. ಅಲ್ಲಿ ಎಲ್ಲ ರೂಪದಲ್ಲೂ ಚೆನ್ನಾಗಿದ್ದೂ ಕೂಡ ಹೊಟ್ಟೆ ಹೊಟ್ಟೆ ಕಿಚ್ಚಿಂದ, ಅಸೂಹೆಯಿಂದ ಮತ್ತು ಕೋಪದಿಂದ ಹೀಗೋ ಅನ್ನುವಂಥದ್ದು ಯಾರಿಗೆ ಇರುತ್ತದೋ ಇವ್ರುಗಳ ಮುಖಾಂತರದಿಂದ ಒಂದು ಅವ್ರಿಗಿಂತನೂ ಕೂಡ ನಾನು ಮೇಲ್ ಬಂದ್ಬಿಡ್ಬೇಕು ಅನ್ನುವಂಥದ್ದು ಒಂದು ದುರಾಸೆಯಿಂದ ಮಾಡುವಂಥದ್ದು ಒಂದು ಪ್ರಯೋಗಗಳೇ ಈ ಮಾಟ ಮಂತ್ರ ಅನ್ನುವಂಥದ್ದು. ವಶೀಕರಣ ಅನ್ನುವಂಥದ್ದು ತುಂಬ ವಿಧಾನಗಳಿದ್ದಾವೆ. ಹಣಕಾಸಿಗೆ ಸಂಬಂಧಪಡುವಂಥದ್ದು, ನಾನು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಸಕ್ಸಸ್ ಆಗಬೇಕು, ವಶೀಕರಣ. ನಮ್ಮ ಅಂಗಡಿನಲ್ಲಿ ವ್ಯಾಪಾರ ಮಳಿಗೆ ಅನ್ನುವಂಥದ್ದು ನಮಗೆ ಸಕ್ಸಸ್ ಆಗ್ತಾ ಇಲ್ಲ, ಜನಗಳು ಬರ್ತಾ ಇಲ್ಲ, ಜನ ವಶೀಕರಣ ಅನ್ನುವಂಥದ್ದು. ಮತ್ತು ಒಂದು ಪ್ರೀತಿ ಪ್ರೇಮ ವಿಶ್ವಾಸಕ್ಕೆ ಸಂಬಂಧಪಡುವಂಥದ್ದು, ನಾವು ಅವರು ನಾವು ಹೇಳ್ದಂಗೆ ಕೇಳಬೇಕು, ನಮ್ಮ ಮುಖಾಂತರದಿಂದ ನಾವು ಇಬ್ಬರೂ ಕೂಡ ಹೊಂದಾಣಿಕೆ ಇರಬೇಕು ಅನ್ನುವಂಥದ್ದು ಮಾಡುವಂಥದ್ದು ಒಂದು ವಶೀಕರಣ. ಸ್ತ್ರೀ ವಶೀಕರಣ ಆಗಿರ್ಬೋದು ಅಥವಾ ಪುಷಿ ಪುರುಷ ವಶೀಕರಣ ಅನ್ನುವಂಥದ್ದು ಆಗಿರ್ಬೋದು. ವಶೀಕರಣಕ್ಕೂ ಕೂಡ ಮಾಟಮಂತ್ರಕ್ಕೂ ಕೂಡ ಕೂಡ ಅಜಗಜಾಂತರವಾದ ವ್ಯತ್ಯಾಸಗಳಿದ್ದಾವೆ. ವಶೀಕರಣ ಮಾಡಬೇಕಾದ್ರೆ ಜಸ್ಟ್ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂಥದ್ದು ಕೆಲವು ಬೀಜ ಮಂತ್ರಗಳನ್ನ ಆಯ್ಕೆ ಮಾಡಿಕೊಂಡು ಅವುಗಳನ್ನ ಮುಖಾಂತರದಿಂದ ನಾವು ಮಾಡ್ಬೋದು. ಮಾಟ ಮಂತ್ರ ಅನ್ನುವಂಥದ್ದು ತನ್ನದೇ ಆದಂತಹ ಒಂದು ಸಿದ್ಧಿ ಅನ್ನುವಂಥದ್ದು ಇರುತ್ತದೆ. ಮಾಡುವವನಲ್ಲಿ, ಜ್ಯೋತಿಷ್ಯ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲ ಕೆಲವು ನಿಬಂಧನೆಗಳು ಅನ್ನುವಂಥದ್ದು ಇರುತ್ತದೆ. ಅದಕ್ಕಿನ್ನೂ ನೂರು ಪಟ್ಟಷ್ಟು ಈ ಮಾಟ ಮಂತ್ರಕ್ಕೆ ಸಂಬಂಧಪಡುವಂಥದ್ದು ಯಂತ್ರಮಂತ್ರಗಳಿಗೆ ಪ್ರಕರಣದಲ್ಲಿ ಸಂಬಂಧಪಡುವ ಹಾಗೆ ಅವರು ಮಾಡುವವನಲ್ಲೂ ಕೂಡ ತುಂಬ ನಿಷ್ಠೆಯಿಂದ ಇರಬೇಕಾಗಿರುವಂತಹ ಒಂದು ಸಂಪ್ರದಾಯಗಳು ಅನ್ನುವಂಥದ್ದು ಇರುತ್ತದೆ. ಎಂತಂದ್ರೆ ತನಗೆ ಫಸ್ಟ್ ರಕ್ಷಾ ಕವಚ ಅನ್ನುವಂಥದ್ದು, ನಾವು ಒಂದು ಕುಂಡಲಿ ಒಂದು ಮಂಡಲ ಹಾಕಬೇಕು ಅಂತಂದಾಗ ನಾವು ಫಸ್ಟ್ ಒಂದು ರಕ್ಷಾ ಕವಚ ಅನ್ನುವಂಥದ್ದು, ಆ ನಾವೆಲ್ಲಿ ಒಂದು ಜಾಗದಲ್ಲಿ ಒಂದು ಮಶಾಣದಲ್ಲಿ ಕೂತ್ಕೊಂಡು ಒಂದು ಮಾಟ ಮಂತ್ರ ಒಂದು ಸಿದ್ಧಿ ಮಾಡ್ಕೋಬೇಕು ಅಂತಂದಾಗ ಆ ಮಶಾಣಕ್ಕೆ ಪೂರ್ತಿ ನಾವು ಒಂದು ಅಷ್ಟಬಂಧನೆ ಅನ್ನುವಂಥದ್ದು ಕಟ್ಟಬೇಕಾಗುತ್ತದೆ. ಮತ್ತು ನಾವು ಪೂಜೆ ಮಾಡುವಂತಹ ಜಾಗದಲ್ಲೂ ಕೂಡ ತನ್ನದೇ ಆದಂತಹ ಒಂದು ಏನು ಜಾಗ ತಗೊಂಡಿರ್ತೀವೋ, ಅಂದ್ರೆ ಯಾವ ಗೋರಿನ ಗೋರಿಗಳ ಹತ್ರ ಪೂಜೆಗಳು ಮಾಡ್ತಾ ಇರ್ತೇವೋ ಆ ಗೋರಿಗಳಿಗೂ ಸುತ್ತಿಗೂ ಸಂಬಂಧ ಪಡುವಂತಹ ಆ ಆತ್ಮ ಅನ್ನುವಂಥದ್ದು ಬೇರೆ ಕಡೆ ಇನ್ನೊಂದು ಕಡೆ ಹೋಗಬಾರದು, ಬೇರೆ ಕಡೆ ಇರುವಂಥದ್ದು ನಮ್ಮ ಪೂಜೆಗಳಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನುವಂಥದ್ದು ನಾವು ಫಸ್ಟ್ ರಕ್ಷಾ ಕವಚ ಕೊಟ್ಕೋಬೇಕು. ಮತ್ತು ಯಾರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಪೂರ್ತಿ ಸಂಪೂರ್ಣವಾಗಿ ಕೆಲವರು ಕಾಲ್ದೋಳಿಂದ ಆಗಿರ್ಬೋದು, ತಲೆ ಕೂದಲಿಂದ ಆಗಿರ್ಬೋದು, ಬಟ್ಟೆಯಿಂದ ಆಗಿರ್ಬೋದು, ಫೋಟೋ ಕೊಡೋದು, ಡೇಟ್ ಆಫ್ ಬರ್ತ್ ಕೊಡೋದ್ರಿಂದ ಅವರು ಯಾರ ಮೇಲೆ ಪ್ರಯೋಗ ಮಾಡಬೇಕು ಅನ್ನುವಂಥದ್ದು ಇರುತ್ತೋ ಅವರ ಸಂಬಂಧಿಕರಿಗೂ ಕೂಡ ಸಂಪೂರ್ಣವಾಗಿ ಡೀಟೇಲ್ಸ್ ತಗೋಬೇಕಾಗಿರುತ್ತದೆ. ಯಾಕಂತಂದ್ರೆ ಅವ್ರ ಸೈಡ್ ಎಫೆಕ್ಟ್ ಯಾರಿಗೂ ಕೂಡ ಮನೆ ಕುಟುಂಬದವ್ರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಬೇರೆಯವ್ರಿಗೆ ಯಾರಿಗೂ ಸೈಡ್ ಎಫೆಕ್ಟ್ ಆಗಬಾರ್ದು. ಅದಕ್ಕೋಸ್ಕರ ನಾವು ಸಂಪೂರ್ಣವಾಗಿ ಅವ್ರಿಗೂ ಕೂಡ ನಾವು ನಮಗೂ ಮತ್ತು ಯಾರು ಮಾಡಿಸ್ತಾ ಇದ್ದಾರೋ ಅವ್ರಿಗೂ ಫಸ್ಟ್ ಪ್ರೊಟೆಕ್ಟ್ ಕೊಟ್ಟು ತಗೊಂಡು ತದನಂತರ ಈ ಬೀಜ ಮಂತ್ರಗಳನ್ನ ಪಠಿಸಿ ಅಮ್ಮ ಕಾಳಿ ಮಾತಾನ ನಾವು ಆಹ್ವಾನ ತೆಗೆದುಕೊಂಡು ನಂತರ ಪ್ರಯೋಗ ಸ್ಟಾರ್ಟ್ ಮಾಡಬೇಕಾಗುತ್ತದೆ. ಇದು ಯಂತ್ರಜಾಲ ಮಹೇಂದ್ರ ಜಾಲಕ್ಕೆ ಸಂಬಂಧಪಡುವಂತಹ ವಾಮಾಚಾರದ ಪದ್ಧತಿ.
ಗುರುಜಿ, ಇವಾಗ ಸಾಮಾನ್ಯವಾಗಿ ಮಾಟ ಮಂತ್ರ ಮಾಡಿಸಿದಾಗ ವ್ಯಕ್ತಿಯ ಮನಸ್ಥಿತಿ ಆಗಿರ್ಬೋದು ಅಥವಾ ಅವನ ನಡವಳಿಕೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ಬದಲಾವಣೆ ಆಗ್ತವೆ. ಇದು ಆ ವ್ಯಕ್ತಿಯ ಮನಸ್ಥಿತಿ ಮೇಲೆ ಅಥವಾ ಮನಸ್ಥಿತಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಸಂಪೂರ್ಣವಾಗಿ ಇಲ್ಲಿ ಮಾಟ ಮಂತ್ರ ಅನ್ನುವಂಥದ್ದು ಬಂದಾಗ ಒಂದು ವ್ಯಕ್ತಿ ಮೇಲೆ ಪ್ರಯೋಗ ಅನ್ನುವಂಥದ್ದು ಮಾಡಿದಾಗ ನಾವೆಲ್ಲೋ ಇರ್ತೀವಿ, ಅವರೆಲ್ಲೋ ಇರ್ತಾರೆ, ಮಾಡಿಸಿದವರೆಲ್ಲೋ ಇರ್ತಾರೆ, ಒಬ್ರಿಗೊಬ್ರಿಗೆ ಕನೆಕ್ಷನ್ ಇಲ್ಲ ಇರೋದಿಲ್ಲ. ಇದೊಂದು ಟ್ರಯಾಂಗಲ್ ಟೈಪು, ಒಂದೊಂದು ಲೈನು ಕೂಡ ಜಾಯಿಂಟ್ ಆದ್ರೂ ಕೂಡ ಎಳ್ಕೊಂಡು ಹೋದ್ರೆ ಎಷ್ಟು ದೂರ ಬೇಕಾದ್ರೂ ಕೂಡ ಎಳ್ಕೊಂಡು ಹೋಗುತ್ತೆ. ಹಾಗೆ ವಿದ್ಯೆ ಮಾಡುವವನಲ್ಲೂ ಕೂಡ ಮತ್ತು ಮಾಡಿಸೋರಲ್ಲೂ ಕೂಡ ಯಾರಿಗೆ ತೊಂದರೆಗಳಾಗಬೇಕು ಅನ್ನುವಂಥದ್ದು ಮಾಡಿದಾಗ ತನ್ನದೇ ಆದಂತಹ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ಅಮಾವಾಸ್ಯೆನಲ್ಲಿ ಬಿಫೋರ್ ಮೂರು ದಿನ ಮತ್ತು ಅಮಾವಾಸ್ಯೆ ಮತ್ತು ಮೂರು ದಿನ ಆದ ನಂತರ ಮಾಡುವಂತಹ ಒಂದು ಪ್ರಯೋಗಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾಗಿ ಅವರು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ನಾವು ಹೇಗೆ ಅದನ್ನ ಗೊಂಬೆಗಳ ಮುಖಾಂತರದಿಂದ ಪೂಜೆಗಳು ಮಾಡಿ ಮಂತ್ರಗಳು ಅಂತಂದ್ರೆ ಬ್ಲಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವೋ, ಕುಟಿ ಸೈತಾನ್ ಪ್ರಯೋಗ ಅಂತ ಏನು ಹೇಳ್ತೀವೋ, ಮತ್ತು ಆತ್ಮ ಒಂದು ದೆವ್ವ ಭೂತ ಪಿಶಾಚಿ ಅನ್ನುವಂಥದ್ದು ಏನು ಹೇಳ್ತೀವೋ ಅದು ಒಂದು ಭಾಗ. ಆದರೆ ಅವುಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಈ ಮಂತ್ರಗಳಿಂದ ಮುಖಾಂತರದಿಂದ ಮಾಡುವಂತಹ ಕಾರ್ಯವೇ ಈ ಮಾಟ ಮಂತ್ರ ಅನ್ನುವಂಥದ್ದು ಬರುತ್ತದೆ.
ಓಕೆ ಗುರುಜಿ, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾಟ ಮಂತ್ರ ಅಂದ್ರೆ ಏನು, ಈ ತಂತ್ರ ಮಂತ್ರ ಹಾಗೆ ಜ್ಯೋತಿಷ್ಯ ಇದೆಲ್ಲದರ ನಡುವೆ ಇರುವಂತಹ ವ್ಯತ್ಯಾಸ ಏನು, ಹೀಗೆ ಎಲ್ಲಾ ವಿಷಯಗಳ ಬಗ್ಗೆ ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಕೊನೆಯದಾಗಿ ಹೇಳೋದಾದ್ರೆ?
ಜ್ಯೋತಿಷ್ಯ ಶಾಸ್ತ್ರ ಹೇಳುವವನಲ್ಲೂ ಮತ್ತು ಕೇಳುವವನಲ್ಲಿ ಇರಬೇಕಾದ ಕೆಲವು ನಿಬಂಧನೆಗಳು ಅನ್ನುವಂಥದ್ದು ಇರುತ್ತದೆ. ದುಡ್ಡು ಕೊಟ್ಟ ತಕ್ಷಣ ಎಲ್ಲ ವಿಷಯಗಳಿಗೂ ಕೂಡ ಪರಿಹಾರ ಮಾರ್ಗ ಸಿಗುತ್ತೆ ಅನ್ನುವಂಥದ್ದು ತಪ್ಪು. ಮತ್ತು ನಾವು ಮಾಡಿಕೊಟ್ಟಾದ ತಕ್ಷಣ ಎಲ್ಲ ನಮ್ಮ ಕೈ ಮುಖಾಂತರದಿಂದಾನೇ ಎಲ್ಲವನ್ನೂ ಕೂಡ ಸರಿಪಡಿಸೋಗುತ್ತೆ, ಒಳ್ಳೇದಾಗ್ಬಿಡುತ್ತೆ ಅನ್ನುವಂಥದ್ದು ಕೂಡ ತಪ್ಪು ತಿಳುವಳಿಕೆ. ಯಾಕಂತಂದ್ರೆ ಮಾಡಬೇಕಾದ ಕೆಲವು ನಿಬಂಧನೆಗಳು ಅನ್ನುವಂಥದ್ದು ಇರುತ್ತದೆ. ಅವುಗಳನ್ನ ಸಂಪೂರ್ಣವಾಗಿ ಅದು ಶಾಸ್ತ್ರೋಕ್ತವಾಗಿ ಮಾಡಬೇಕಾದ ಸಂಪ್ರದಾಯಗಳ ಪ್ರಕಾರವಾಗಿ ಗುರುವಿನ ಆಜ್ಞೆಯಂತೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಮನುಷ್ಯ ಜೀವನಕ್ಕೆ ಬೇಕಾಗಿರುವಂತಹ ಅರವತ್ನಾಲ್ಕು ವಿದ್ಯೆಗಳಿಗೂ ಕೂಡ ಎಲ್ಲದಕ್ಕೂ ಕೂಡ ಕನೆಕ್ಟಿವಿಟಿ ಇರುವಂಥದ್ದು ಒಂದೇ ಒಂದು ವಿದ್ಯೆ ಅಂತಂದ್ರೆ ಅದು ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಹೇಳ್ಕೊಳ್ಳುವಂಥದ್ದು ನಮ್ಮ ತುಂಬಾ ಹೆಮ್ಮೆ. ಹಾಗಿರುವಾಗ ನಮ್ಮ ಪೂರ್ವಜರಿಂದ, ತಾತ ಮುತ್ತಾತರ ಕಾಲದಿಂದ, ಋಷಿ ಮುನಿಗಳ ಕಾಲದಿಂದ ಬಂದಂತಹ ಈ ಎಲ್ಲ ಜ್ಯೋತಿಷ್ಯದಲ್ಲಿ ಒಂದು ಬ್ರಹ್ಮಾಂಡ ಇದೆ. ಜ್ಯೋತಿಷ್ಯದಲ್ಲೇನೆ ತುಂಬಾ ವಿಧಾನಗಳಿದಾವೆ. ಈ ಎಲ್ಲ ವಿಧಾನಗಳಿಗೂ ಸಂಬಂಧಿಸಿದಂತಹ ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಕಲಿತ್ಕೊಂಡು ಅವ್ರಿಗೆ ಮಾತ್ರನೇ ಸಂಪೂರ್ಣವಾಗಿ ತಿಳ್ಕೊಂಡವರಿಗೆ ಪರಿಹಾರ ಮಾರ್ಗ ಕೊಡೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು. ಫಸ್ಟ್ ಆ ಜ್ಯೋತಿಷ್ಯ ಶಾಸ್ತ್ರನ ಅರಿದು ಕೊಡ್ಕೋಬೇಕು ಅಂತಂದ್ರೆ ಹಾಗೆ ತ್ರಿಮೂರ್ತಿಗಳಿಗೆ ಸಂಬಂಧಿಸಿದಂತಹ ಮತ್ತು ಕಾಳಿ ಮಾತನ ಆರಾಧಕರಿಗೆ ಮಾತ್ರನೇ ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಒಲಿಯುವಂಥದ್ದು.
ಧನ್ಯವಾದಗಳು ಗುರೂಜಿ. ನೋಡಿದ್ರಲ್ಲ ವೀಕ್ಷಕರೇ, ಆ ಒಂದಲ್ಲ ಒಂದು ರೀತಿಯ ವಿಚಾರಗಳ ಬಗ್ಗೆ ಪ್ರತಿದಿನವೂ ಕೂಡ ಗುರೂಜಿಯವರು ಈ ಕಾರ್ಯಕ್ರಮದಲ್ಲೇ ತಿಳಿಸ್ಕೊಡ್ತಾರೆ. ನಿಮ್ಗೆ ಹೆಚ್ಚಿನ ಸಮಸ್ಯೆಗಳು ಅಥವಾ ಪರಿಹಾರ ಬೇಕು ಅಂತ ಅಂದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಗುರೂಜಿಯವರ ವಿಳಾಸಕ್ಕೆ ಅಥವಾ ಫೋನ್ ನಂಬರ್ಗೆ ಕರೆ ಮಾಡಿ ಗುರೂಜಿಯವರನ್ನ ನೇರವಾಗಿ ಸಂಪರ್ಕಿಸಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ನಾಲ್ಕು, ಒಂದನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಹಾಗೂ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು.